ಹಾವೇರಿ ಘಟಕದ ಬಸ್ ಆಳೆತ್ತರದ ತಗ್ಗಿನೆಡೆ 4 ಗಂಟೆ ಕಾಲ ರಾಷ್ಟ್ರೀಯ ಹೆದ್ದಾರಿ ಬಂದ್. ವಾಯುವ್ಯ ಸಾರಿಗೆಯ ಹಾವೇರಿ ಘಟಕಕ್ಕೆ ಸೇರಿದ ಬಸ್ಸೊಂದು ರಾಷ್ಟ್ರೀಯ ಹೆದ್ದಾರಿಯ ಲಿಂಗಸಗೂರು ತಾಲೂಕಿನ ಗದಿಗಿ ತಿರುವಿನ ಬಳಿಯ ಕ್ಯಾರಟ್ಲ ಫುಲ್ನ ತಗ್ಗಿನೆಡೆಗೆ ತಿರುಗಿದ್ದರಿಂದ ಗುರುವಾರ ಸಂಜೆ ಸುಮಾರು 4 ಗಂಟೆ ಕಾಲ ಜೇವರ್ಗಿ ಟು ಶ್ರೀರಂಗಪಟ್ಟಣ ರಾಷ್ಟ್ರೀಯ ಹೆದ್ದಾರಿ ಬಂದಾದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಈ ಬಸ್ಸು ಹಾವೇರಿಯಿಂದ ಗುಲ್ಬರ್ಗಾ ಕಡೆಗೆ ತೆರಳುತ್ತಿತ್ತು. ತಿಂತಣಿ ರಸ್ತೆಯ ಮೂಲಕ ಎದುರಿಗೆ ಕುರಿ ಮೇಕೆಗಳ ದಂಡು ಬಂದಿದ್ದರಿಂದ ಚಾಲಕ ದಿಢೀರ್ನೆ ಬ್ರೇಕ್ ಹಾಕಿದ್ದಾನೆ. ಆಗ ನಿಯಂತ್ರಣಕ್ಕೆ ಬಾರದೆ ಬಸ್ ರಸ್ತೆ ಬದಿಯ ತಗ್ಗಿನೆಡೆಗೆ ಜಗ್ಗಿದೆ. ಈ ವೇಳೆ ಬಸ್ನಲ್ಲಿರುವ ಪ್ರಯಾಣಿಕರು ದಿಗಿಲುಗೊಂಡು ಎಮರ್ಜೆನ್ಸಿ ಡೋರ್ ಮೂಲಕ ಹೊರಜಿಗಿದಿದ್ದಾರೆ. ಹೀಗಾಗಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಎಂಬುದು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯಾಗಿದೆ. ಬಸ್ ಅರ್ಧ ರಸ್ತೆಯ ಮೇಲೆ, ಇನ್ನುಳಿದ ಭಾಗ ತಗ್ಗಿನೆಡೆ ಮುಖ ಮಾಡಿ ರಸ್ತೆಗೆ ಅಡ್ಡಲಾಗಿ ಬಿದ್ದಿದ್ದರಿಂದ ಸುಮಾರು 4 ಗಂಟೆಗೂ ಹೆಚ್ಚು ಕಾಲ ರಸ್ತೆ ಅವಲಂಬಿಸಿದ ಪ್ರಯಾಣಿಸುವ ಪ್ರಯಾಣಿಕರು ಪರದಾಡಬೇಕಾಯಿತು. ನಂತರ ಹಟ್ಟಿ ಠಾಣೆಯ ಪಿಎಸ್ಐ ಧರ್ಮಣ್ಣ ಮತ್ತು ಪೇದೆ ಪ್ರಭುಗೌಡ ಸ್ಥಳಕ್ಕೆ ಆಗಮಿಸಿ ಜೆಸಿಬಿ ಯಂತ್ರದ ಸಹಾಯದಿಂದ ಬಸ್ಸನ್ನ ರಸ್ತೆಯಿಂದ ತೆರವುಗೊಳಿಸಿ 4 ಗಂಟೆಗಳ ನಂತರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. Anand Turvihal, NKS TV4 news, Lingasugur.